ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಸೆಕ್ಷನ್ ಮನೆ ಹತ್ರ ಬಂದು ಚಾರು ಹುಡುಕ್ತಾರೆ. ಆದರೆ ಚಾರು ಎಲ್ಲಿ ಸಿಗೋದಿಲ್ಲ. ಆಗ ರಾಮಾಚಾರಿ ನಿಜಕ್ಕೂ ಚಾರು ಮೇಡಮ್ ಗ್ರೇಟ್, ಅವರೊಬ್ಬರೇ ಸೆಕ್ಷನ್ ಮನೆಯೊಳಗೆ ಹೋಗಿ ಡಾಕ್ಯುಮೆಂಟ್ಗಳನ್ನ ತಂದಿದ್ದಾರೆ ಅಂತ ಚಾರುನ ಹೊಗಳ್ತಾನೆ. ಆಗ ಮುರಾರಿ ನಮ್ಮ ಚಾರು ಅತ್ತಿಗೆ ಅಂದರೆ ಸುಮ್ಮನೆನಾ, ಸೀರೆ ಉಟ್ಕೊಂಡಿರೋ ಸುನಾಮಿ ಇದ್ದ ಹಾಗೆ ಅಂತ ಹೇಳ್ತಾನೆ. ಆಗ ಇಬ್ಬರು ಮತ್ತೆ ಎಲ್ಲ ಕಡೆ ಚಾರುನ ಹುಡುಕ್ತಾರೆ. ಆದರೆ ಚಾರು ಸಿಗದೆ ಇದ್ದಾಗ ಗಾಬರಿಯಾಗಿ ರಾಮಾಚಾರಿ ಚಾರುಗೆ ಫೋನ್ ಮಾಡ್ತಾನೆ. ಆಗ ಫೋನ್ ಕನೆಕ್ಟ್ ಆಗೋದಿಲ್ಲ. ಇದರಿಂದಾಗಿ ಅವರು ಚಾರುಗೆ ಏನಾದರೂ ಅಪಾಯ ಆಗಿರ್ಬೋದಾ ಅಂತ ಗಾಬರಿ ಆಗ್ತಾರೆ. ಇತ್ತ ಚಾರು ಬ್ಯಾರೆಲ್ನಲ್ಲಿ ಸಿಕ್ಕಿಕೊಂಡು ಅವಳಿಗೆ ಉಸಿರಾಡಲು ತೊಂದರೆ ಆಗ್ತದೆ. ಆಗ ಮಾನ್ಯತಾ ಮನೆಯಲ್ಲಿದ್ದಾಗ ಸೆಕ್ಷನ್ ಈತನು ಮಾನ್ಯತೆಗೆ ಫೋನ್ ಮಾಡ್ತಾನೆ. ಆಗ ಮಾನ್ಯತಾ ಹಲೋ ಏನು ಗುಡ್ ನ್ಯೂಸ್ ಅಂತ ಕೇಳ್ತಾಳೆ. ಆಗ ಸೆಕ್ಷನ್ ಬ್ಯಾಡ್ ನ್ಯೂಸ್ ಇದೆ, ನಾನು ನಿಮ್ಮ ಕೈಯಲ್ಲಿ ಸಹಿ ಹಾಕಿಕೊಂಡು ಬಂದ ಡಾಕ್ಯುಮೆಂಟ್ಗಳನ್ನು ನಿಮ್ಮ ಮಗಳು ನಮ್ಮ ಮನೆಗೆ ಬಂದು ನಮಗೆ ಗೊತ್ತಿಲ್ಲದ ಹಾಗೆ ಕಳವು ಮಾಡಿದ್ದಾಳೆ. ನಾಳೆ ನಾವು ಆ ಡಾಕ್ಯುಮೆಂಟ್ಗಳನ್ನು ರಿಜಿಸ್ಟರ್ ಮಾಡಬೇಕಾಗಿತ್ತು, ಈಗ ಎಲ್ಲ ಹೋಯಿತು, ಈಗ ನಾನು ಏನು ಮಾಡಬೇಕು, ನಮಗೆ ಇದರಿಂದ ತುಂಬ ತೊಂದರೆ ಆಗ್ತದೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಗ ಅಲ್ಲಿಯೇ ಇದ್ದ JK ಮಾನ್ಯತೆಗೆ ಏನಾಯಿತು ಮೇಡಮ್ ಅಂತ ಕೇಳ್ತಾನೆ. ಆಗ ಮಾನ್ಯತಾ ನವದೀಪ್ ನನ್ನ ಹತ್ತಿರ ಸಹಿ ಮಾಡಿಸಿಕೊಂಡು ಎಲ್ಲ ಡಾಕ್ಯುಮೆಂಟ್ಗಳನ್ನು ಚಾರು ಎತ್ಕೊಂಡು ಹೋಗಿದ್ದಾಳಂತೆ, ಅವಳಿಗೆ ಇದೆಲ್ಲ ಯಾಕೆ ಹೇಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಆಗ JK ಕಡೆಗೆ ಸತ್ಯವೇ ಗೆಲ್ಲುವುದು, ಚಾರುನ ಎದುರು ಹಾಕಿಕೊಳ್ಳೋಕ್ಕೆ ಹೋಗಬೇಡ್ರಿ, ಚಾರು ನೀವು ಅಂದ್ಕೊಂಡಂಗೆ ನಾರ್ಮಲ್ ಹುಡುಗಿ ಅಲ್ಲ, ಚಾರು ಅಂದರೆ ಪವರ್, ನೀವು ನನ್ನ ಮಾತು ಕೇಳಿಲ್ಲ, ಆ ರಾಮಾಚಾರಿ ಇಲ್ಲಿ ಬಂದು ನಮ್ಮನ್ನೆಲ್ಲ ಹೊಡೆದು ಹೋದ, ಅದೇ ಟೈಮ್ಗೆ ನಿಮ್ಮ ಮಗಳು ನಿಮ್ಮ ಬೀಗರಿಗೆ ಹೊಡೆದಿದ್ದಾಳೆ, ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಜಜ್ಜಿಕೊಳ್ಳೋಕ್ಕೆ ಹೋದ್ರಿ, ಈಗ ನೋಡಿ ನಿಮ್ಮ ತಲೆನೇ ಪುಡಿ ಪುಡಿಯಾಗುವ ರೇಂಜಿಗೆ ಆಗಿದೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಸಿಟ್ಟು ಬಂದು ನಾನು ಸೀರಿಯಸ್ ಆಗಿರುವಾಗ ಎದುರಿಗೆ ಇರೋರು ವೈಲೆಂಟ್ ಆಗಿರಬೇಕು ಅಂತ ಹೇಳಿ JK ತಲೆಗೆ ಬಡಿಗೆಯಿಂದ ಹೊಡೆದು ಅಲ್ಲಿಂದ ಹೋಗ್ತಾಳೆ. ಇತ್ತ ಚಾರು ರಾಮಾಚಾರಿಗೆ ಫೋನ್ ಮಾಡಿದಾಗ ರಾಮಾಚಾರಿ ಹಲೋ ಮೇಡಮ್ ಎಲ್ಲಿದ್ದೀರಿ, ನಾವು ನಿಮ್ಮನ್ನು ಎಲ್ಲ ಕಡೆ ಹುಡುಕ್ತಿದ್ದೀವಿ ಅಂತ ಹೇಳಿದಾಗ ಆಗ ಚಾರು ರಾಮಾಚಾರಿ ಅಂತ ಹೇಳುವಷ್ಟರಲ್ಲಿ ಫೋನ್ ಸ್ವಿಚ್ ಆಫ್ ಆಗುತ್ತದೆ. ಆಗ ಮತ್ತೆ ರಾಮಾಚಾರಿ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಅಂತ ಬರ್ತದೆ. ಆಗ ಮುರಾರಿ ಮೊಬೈಲ್ ಚಾರ್ಜ್ ಹೋಗಿ ಮುಗ್ದಿರಬೇಕು ಅಂತ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಗಾಬರಿಯಾಗಿ ಇಲ್ಲ ಮುರಾರಿ, ಚಾರು ಮೇಡಮ್ ಇನ್ನೂ ಸೆಕ್ಷನ್ ಮನೆಯಲ್ಲೇ ಇದ್ದಾರೆ ಅನಿಸುತ್ತೆ, ಅವರು ಫೋನ್ ಮಾಡಿದಾಗ ಅಲ್ಲಿದ್ದವರು ಫೋನ್ ನೋಡಿ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಅವರು ಅಪಾಯದಲ್ಲಿದ್ದಾರೆ, ಬಾ ಹೋಗೋಣ ಅಂತ ಹೇಳಿ ಸೆಕ್ಷನ್ ಮನೆಯೊಳಗೆ ಹೋಗ್ತಾರೆ. ಇತ್ತ ಕಡೆ JK ಮಾನ್ಯತೆಗೆ ನೀವು ಸಹಿ ಮಾಡಿದ ಡಾಕ್ಯುಮೆಂಟ್ಗಳನ್ನು ಆ ಚಾರು ಎತ್ಕೊಂಡು ಹೋಗಿದ್ಲಲ್ಲ, ಅದರಿಂದ ಅವಳಿಗೇನು ಪ್ರಯೋಜನ ಇರ್ಬೋದು ಅಂತ ಕೇಳ್ತಾನೆ. ಆಗ ಮಾನ್ಯತೆ ಅದರಿಂದ ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಹೇಳ್ತಾಳೆ. ಆಗ JK Ramachari ನಮ್ಮ ಮನೆಗೆ ಬಂದು ನಮಗೆ ಹೊಡೆದು ಹೋದಾಗಲೇ ನಮ್ಮ ಪ್ಲ್ಯಾನ್ ಫ್ಲಾಪ್ ಆಗೋಯ್ತು, ಆ ಸೆಕ್ಷನ್ ಯಾವ್ಯಾವ ಡಾಕ್ಯುಮೆಂಟ್ಗಳಿಗೆ ನಿಮ್ಮಿಂದ ಸಹಿ ಹಾಕಿಕೊಂಡಿದ್ದಾನೋ ಏನೋ, ಹಾಗೆ ನೋಡಿದರೆ ಆ ಡಾಕ್ಯುಮೆಂಟ್ಗಳನ್ನೆಲ್ಲ ನಿಮ್ಮ ಮಗಳು ತೊಗೊಂಡು ಹೋಗಿರೋದ್ರಿಂದ ನಿಮಗೆ ಒಳ್ಳೆಯದೇ ಆಗಿರುತ್ತದೆ. ನಿಮ್ಮ ಕೈಲಿ ಗನ್ ಇತ್ತು, ಆ ರಾಮಾಚಾರಿ ನಿಮ್ಮ ಕಾಲು ಕೆಳಗೆ ಇದ್ದ, ನೀವು ಆತನನ್ನು ಬೇಗನೆ ಶೂಟ್ ಮಾಡಿದರೆ ಅವನ ಕಥೆನೇ ಮುಗೀತಿತ್ತು, ಅದನ್ನು ಬಿಟ್ಟು ನೀವು ಇಲ್ಲದೆಲ್ಲ ಮಾಡೋಕ್ಕೆ ಹೋದ್ರಿ, ಅದಕ್ಕೆ ಹೀಗಾಯಿತು, ನಮಗೆ ಇಂಥ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ, ನೀವು ಬೆಂಕಿ, ಆದರೆ ನಿಮ್ಮ ಮಗಳು ಜ್ವಾಲಾಮುಖಿ, ಅವಳನ್ನು ಟಚ್ ಮಾಡಿದರೆ ಹೀಗೆ ಆಗೋದು ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ JK ಮೇಲೆ ಸಿಟ್ಟಾಗಿ ನೀನು ಬಾಯಿ ಮುಚ್ಚು, ಇಲ್ಲದಿದ್ದರೆ ನಿನ್ನ ಕೊಂದು ಬಿಡ್ತೀನಿ ಅಂತ ಹೇಳ್ತಾಳೆ. ಇತ್ತ ರಾಮಾಚಾರಿ ಮತ್ತು ಮುರಾರಿ ಸೆಕ್ಷನ್ ಮನೆಗೊಳಗೆ ಹೋಗಿ ಚಾರು ಮೇಡಮ್ ಅಂತ ಕೂಗ್ತಾನೆ.
ಆಗ ಅಲ್ಲಿದ್ದ ಸೆಕ್ಷನ್ ಕಡೆಯವರು ರಾಮಾಚಾರಿಯನ್ನು ಒಳಗೆ ಬಿಡದೆ, ಇದೇನು ಹೀಗೆ ಒಳಗೆ ನುಗ್ತಾ ಇದೆಯಾ, ಇದೇ ನಿಮ್ಮಪ್ಪನ ಮನೆನಾ ಅಂತ ರಾಮಾಚಾರಿಗೆ ಹೊಡೆಯಲು ಬರ್ತಾರೆ. ಆಗ ರಾಮಾಚಾರಿ ರೋಷದಿಂದ ಅವರೆಲ್ಲರನ್ನು ಹೊಡೆದು ಹಾಕಿ ಒಳಗೆ ಹೋಗ್ತಿದ್ದಾಗ ಅಲ್ಲಿ ಸೆಕ್ಷನ್ PA Arun ಬಂದು ನೀವ್ಯಾಕೆ ಇಲ್ಲಿಗೆ ಬಂದು ಅಂತ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ ಆತನ ಶರ್ಟನ್ನು ಹಿಡಿದು ಎಲ್ಲೋ ನನ್ನ ಹೆಂಡತಿ ಕರೆಯೋ ಸೆಕ್ಷನ್ಗೆ ಅಂತ ಹೇಳುವಷ್ಟರಲ್ಲಿ ಅಲ್ಲಿಗೆ ಸೆಕ್ಷನ್ ಬಂದು ಯಾರು ಅಂತ ಕೇಳ್ತಾನೆ. ಆಗ ರಾಮಾಚಾರಿ ನಾನು ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ರಾಮಾಚಾರಿ ನೀನ್ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ ರಾಮಾಚಾರಿ ಎಲ್ಲೋ ನನ್ನ ಹೆಂಡತಿ, ನಾಟಕ ಮಾಡಬೇಡ, ಮರ್ಯಾದೆಯಿಂದ ನನ್ನ ಹೆಂಡತಿ ಎಲ್ಲಿ ಅಂತ ಹೇಳಿದ್ರೆ ಸರಿ ಅಂತ ಹೇಳ್ತಾನೆ. ಅದಕ್ಕೆ ಸೆಕ್ಷನ್ ನಾವು ನಿನ್ನ ಹೆಂಡತಿಯನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅವರ ಮನೆಯೊಳಗೆ ಹುಡುಕಲು ಹೋಗ್ತಿದ್ದಾಗ ಸೆಕ್ಷನ್ ಅಡಗಟ್ಟಿ ಏನು ನನ್ನ ಮನೆಗೆ ಬಂದು ನನ್ನ ಹುಡುಗರನ್ನೇ ಹೊಡ್ತೀನಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ನಿನಗೆಷ್ಟು ಧೈರ್ಯ, ನನ್ನ ಮುಂದೆ ಈ ಥರ ಮಾತಾಡ್ತಿದ್ಯಾ, ನನ್ನ ಹೆಂಡತಿ ಮೇಲೆ ಒಂದು ಧೂಳು ಬಿದ್ದರೂ ನಿನ್ನನ್ನು ಜೀವಂತಾಗಿ ಸಿಗದು ಹಾಕ್ಬಿಡ್ತೀನಿ ಅಂತ ಹೇಳಿ ಸೆಕ್ಷನ್ ಕೊಳಪಟ್ಟಿ ಹಿಡಿದು ನಿಜ ಹೇಳೋ ಎಲ್ಲಿ ನನ್ನ ಹೆಂಡತಿ ಅಂತ ಕೇಳ್ತಾನೆ. ಆಗ ಸೆಕ್ಷನ್ ಮೊದಲೇ ಆ ಡಾಕ್ಯುಮೆಂಟ್ಸ್ ಕಾಣ್ತಾ ಇಲ್ಲ ಅಂತ ನಾನು ಟೆನ್ಷನಲ್ಲಿದ್ದೀನಿ, ಆ ಡಾಕ್ಯುಮೆಂಟ್ಸ್ನ ನಿನ್ನ ಹೆಂಡತಿನೇ ತೊಗೊಂಡು ಹೋಗಿದ್ದಾಳೆ, ಆ ಡಾಕ್ಯುಮೆಂಟ್ಸ್ ನನ್ನ ಕೈಗೆ ಸಿಕ್ಕಿಲ್ಲ ಅಂದರೆ ನೀನು ನಿನ್ನ ಹೆಂಡತಿ ಮನೆಯಿಂದ ಹೊರಗೆ ಹೋಗೋದಿಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಮತ್ತು ಮುರಾರಿ ಅವರ ಮಾತನ್ನು ಕೇಳದೆ ಸೆಕ್ಷನ್ ಮನೆಯಲ್ಲಿ ಎಲ್ಲ ಕಡೆ ಚಾರುವನ್ನು ಹುಡುಕ್ತಾರೆ. ಆಗ ಸೆಕ್ಷನ್ ತನ್ನ ಹುಡುಗರಿಗೆ ಚಾರುಲತಾ ಹೊರಗೆ ಹೋಗಿದ್ದರೆ ಅವಳು ಇವರಿಗೆ ಫೋನ್ ಮಾಡ್ತಾ ಇದ್ಲು, ಅವಳು ಇಲ್ಲಿಂದ ಹೊರಗಡೆ ಹೋಗಿಲ್ಲ, ಅದರಿಂದ ಇವಳು ಇಲ್ಲಿದ್ದಾಳೆ, ಬೇಗ ಹುಡುಕಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಮತ್ತು ಮುರಾರಿ ಚಾರುವನ್ನು ಎಲ್ಲ ಕಡೆ ಹುಡುಕ್ತಾರೆ. ಆಗ ರಾಮಾಚಾರಿ ಮತ್ತು ಸೆಕ್ಷನ್ಗೆ ತನ್ನ ಹೆಂಡತಿ ಎಲ್ಲಿ ಇಲ್ಲಿ ಎಲ್ಲೂ ಇಲ್ಲ ಅಂದರೆ ಅವಳು ಆಚೆ ಕಡೆ ಸೇಫ್ ಆಗಿದ್ದಾಳೆ ಅಂತ ಅರ್ಥ ಅಂತ ಹೇಳಿ ಸೆಕ್ಷನ್ ಕೊಳಪಟ್ಟಿ ಹಿಡಿದುಕೊಂಡು ನನ್ನ ಹೆಂಡತಿಗೆ ಏನೋ ಆಗಿರದೇ ಇರಲಿ ಅಂತ ಸುಮ್ಮನೆ ನಿಮ್ಮನೆ ದೇವರಿಗೆ ಬೇಡ್ಕೋ, ಅಕಸ್ಮಾತ್ ಅವಳಿಗೆ ಏನಾದರೂ ಆಗಿದ್ರೆ ನೀನಂತೂ ಜೀವ ಸಮೇತ ಬದುಕಿರೋಲ್ಲ ಅಂತ ಹೇಳಿ ಆತನಿಗೆ ಹೊಡೆದು ಅಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಹೊರಗೆ ಹೋಗಿ ರಾಮಾಚಾರಿ ವಿಚಾರ ಮಾಡುತ್ತಿದ್ದಾಗ ಮುರಾರಿ ಆ ಡ್ರಮ್ನಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿದ ಮಾತು ನೆನಪಿಗೆ ಬರ್ತದೆ. ಇತ್ತ ಕಡೆ ಚಾರು ಇದ್ದ ವಾಹನವನ್ನು ಹಾದಿಯಲ್ಲಿ ಪೊಲೀಸರು ನಿಲ್ಲಿಸುತ್ತಾರೆ. ಆಗ ಚಾರು ಪೊಲೀಸರಿಗೆ ಕೇಳಿಸುವ ಸಲುವಾಗಿ ಬ್ಯಾರಲ್ನ ಸದ್ದು ಮಾಡ್ತಾಳೆ. ಅದು ಅವರಿಗೆ ಕೇಳಿಸುವುದಿಲ್ಲ. ಆಗ ಆ ವಾಹನ ಸೆಕ್ಷನ್ ಅವರದು ಅಂತ ತಿಳಿದು ವಾಹನವನ್ನು ಹೋಗಲು ತಿಳಿಸುತ್ತಾರೆ. ಇತ್ತ ರಾಮಾಚಾರಿಗೆ ಆ ಡ್ರಮ್ನಲ್ಲಿ ಚಾರು ಇದ್ರು ಎನ್ನುವ ಸತ್ಯ ಗೊತ್ತಾಗಿ ಮುರಾರಿ ಬೇಗ ಹೋಗೋಣ ಬಾ, ನೀನು ಹೇಳಿದಾಗೆ ನನಗೆ ಗೊತ್ತಾಗಲಿಲ್ಲ, ಆ ಡ್ರಮ್ನಲ್ಲಿ ಚಾರು ಮೇಡಮ್ ಇದ್ದಾರೆ, ಚಾರು ಮೇಡಮ್ ಆ ಡ್ರಮ್ನಲ್ಲಿ ಕುಳಿತುಕೊಂಡು ಈ ಮನೆಯಿಂದ ಆಚೆ ಹೋಗಿದ್ದಾರೆ, ಆ ಡ್ರಮ್ನಲ್ಲಿ ಅವರು ಇರುವುದನ್ನು ನೋಡದೆ ನಾವೇ ಅವರನ್ನು ಆ ಡ್ರಮ್ನ ಲೋಡ್ ಮಾಡಿ ಕಳಿಸ್ಬಿಟ್ವಿ, ಅಲ್ಲಿಗೆ ಹೋಗೋಣ ಬಾ, ದೇವರೇ ಅವರಿಗೆ ಆ ದಾರಿ ತೋರಿಸಿದ್ದಾನೆ ಅಂತ ಹೇಳಿ ಮುರಾರಿಯನ್ನು ಕರೆದುಕೊಂಡು ಆ ವಾಹನ ಹುಡುಕಲು ಹೋಗ್ತಾರೆ. ಇತ್ತ ಸೆಕ್ಷನ್ ತನ್ನ ಕಡೆ ಹುಡುಗರಿಗೆ ಒಂದು ಹುಡುಗಿಯನ್ನು ಹುಡ್ಕೋಕೆ ಆಗಲಿಲ್ವಾ ನಿಮ್ಮ ಕೈಲಿ ಅಂತ ಬೈದು CCTV check ಮಾಡ್ತಿದ್ದಾರೆ ಅಂತ ಕೇಳ್ತಾನೆ. ಆಗ ಅವನು ಕಡೆಯವರು ಚೆಕ್ ಮಾಡ್ತಿದ್ದೀವಿ, ಅವಳು ಮನೆಯೊಳಗೆ ಬಂದಿದ್ದಾಳೆ, ಆದರೆ ಅವಳು ಮನೆಯಿಂದ ಆಚೆ ಹೋಗಿದ್ದು ಅದರಲ್ಲಿ ಇಲ್ಲ, ಆದರೆ ರಾಮಾಚಾರಿ ಒಳಗಡೆ ಬಂದಿದ್ದು ಹೊರಗಡೆ ಹೋಗಿದ್ದು ಎಲ್ಲ ಇದೆ, ಆದರೆ ಆ ಹುಡುಗಿ ಹೊರಗಡೆ ಹೋಗಿರುವ ವಿಡಿಯೋ ಮಾತ್ರ ಇಲ್ಲ ಆದರೆ ಇಲ್ಲಿಗೆ ಹೊರಗಡೆಯಿಂದ ಯಾರೂ ಬಂದಿಲ್ಲ. ಆದರೆ ನಮ್ಮ ಕಂಪನಿಯವರು ಬಂದು ವಾಹನದಲ್ಲಿ ಡ್ರಮ್ ತುಂಬಿಸಿಕೊಂಡು ಹೋಗಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಸೆಕ್ಷನ್ಗೆ ಡ್ರಮ್ ಅಂದ ಕೂಡಲೇ ಅವಳು ಅದರಲ್ಲಿ ಕುಳಿತು ಹೋಗಿರ್ತಾಳೆ ಅಂತ ಗೆಸ್ ಮಾಡಿ ಅರ್ಜೆಂಟ್ ಆ ವಾಹನದವನಿಗೆ ಫೋನ್ ಮಾಡು ವರುಣ್ ಅಂತ ಹೇಳ್ತಾನೆ. ಆಗ ಆತನಿಗೆ ಫೋನ್ ಮಾಡಿದಾಗ ಆ ವಾಹನದ ಡ್ರೈವರ್ ಫೋನ್ ಪಿಕ್ ಮಾಡೋದಿಲ್ಲ. ಆಗ ಸೆಕ್ಷನ್ ಅವರಿಗೆ ಫ್ಯಾಕ್ಟ್ರಿಗೆ ಹೋಗಿರುತ್ತಾರೆ, ನೀವೆಲ್ಲರೂ ಅಲ್ಲಿಗೆ ಹೋಗಿರಿ, ಆ ಡ್ರಮ್ದಲ್ಲಿ ಚಾರುಲತಾ ಇದ್ದಾಳೆ, ಅವಳನ್ನು ಮರ್ಡರ್ ಮಾಡಿ ಆ ಪೇಪರ್ಸ್ ತೊಗೊಂಡು ಬನ್ನಿ ಅಂತ ತನ್ನ ಹುಡುಗರನ್ನೆಲ್ಲ ಅಲ್ಲಿಗೆ ಕಳಿಸ್ತಾನೆ. ಇತ್ತ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಚಾರು ಇರುವ ವಾಹನ ಹುಡುಕಿ ಹೊರಟಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.